ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಹಲೋ ಗಾಯ್ಸ್, ಇವತ್ತಿನ ಕ್ವಶನ್ ಎಂತ ಅಂತ ಅಂದ್ರೆ, ದೀಪ ದಾರಿ ತಪ್ಪಿ ಬಂದ್ರೆ ಅವಳನ್ನ ಏನಂತ ಕರೀತಾರೆ? ಇನ್ನೊಂದ್ಸಲ ಕೇಳ್ತೀನಿ, ದೀಪ ದಾರಿ ತಪ್ಪಿ ಬಂದ್ರೆ ಅವಳನ್ನ ಏನಂತ ಕರೀತಾರೆ? ಸೊ ಇವತ್ತಿನ ಸ್ಪೆಷಲ್ ಏನಂತ ಅಂದ್ರೆ ರೀಲ್ಸ್ನ ಮಾಡ್ಸಿದೀವಿ ನನ್ನ ಅಮ್ಮನ್ಗೆ ಮತ್ತೆ ಅಜ್ಜಿಗೆ. ಸೊ ನೋಡೋಣ ಅದು ಯಾವ ತರ ಬರುತ್ತೆ ಅಂತ, ಅದನ್ನ ಅಪ್ಲೋಡ್ ಮಾಡ್ತೀನಿ ನಾನು. ಅಂಡ್ ಯಾರ್ಯಾರಿಗೆ ಆನ್ಸರ್ ಗೊತ್ತು ಬೇಗ ಹೋಗಿ ಕಮೆಂಟ್ ಮಾಡಿ. ಅಂಡ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬಂದು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಗಾಯ್ಸ್, ಇವತ್ತು ಏನ್ ಸ್ಪೆಷಲ್ ಅಂತ ಅಂದ್ರೆ, ಪಾಪ ನಮ್ಮ ಅಜ್ಜಿ ಊರಿಗೆ ಹೋಗ್ಬಿಡ್ತೀನಿ ಅಂತ ಇದ್ರು, ಹಾಗಾಗಿ ಎಲ್ರು ಸೇರಿ ರೀಲ್ಸ್ ಮಾಡೋಣ ಅಂತ ಪ್ಲಾನ್ ಮಾಡಿದೀವಿ. ಎಸ್, ಎಲ್ರು ರೆಡಿ ಆಗ್ತಾ ಇದ್ದಾರೆ. ರೆಡಿ ಆಗಿದ್ದೀನಿ ಆಲ್ರೆಡಿ. ನಮ್ದಿಷ್ಟು ಸಿಂಪಲ್ ಮೇಕಪ್. ಬನ್ನಿ ಅವ್ರಿಗೆ ಅವ್ರ ಕೈಯಲ್ಲಿ ರೀಲ್ಸ್ ಮಾಡ್ಸೋಣ. ಪಾಪ ನಾವ್ ಯಾವಾಗ್ಲೂ ಮಾಡ್ತಾ ಇರ್ತೀವಿ, ಅವ್ರ ಕೈಲಿ ಮಾಡ್ಸೋಣ ಬನ್ನಿ, ಹೇಗಿರುತ್ತೆ ಅಂತ ನೋಡೋಣ.
ಅದ್ ಮೇಲ್ಗಡೆದೊಂದು ಬಿಚ್ಚು.
ನನ್ ಸಿಸ್ಟರ್ ನೋಡಿ ಪಾಪ ಬ್ಯಾಂಗಲ್ಸ್ ಎಲ್ಲ ಹಾಕ್ತಿದ್ದಾಳೆ. ರೆಡಿಯಾಗಿ ಮಾಡೋಣ. ಆಲ್ರೆಡಿ ನಮ್ಮಮ್ಮ ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದಾರೆ. ರೀಲ್ಸ್ ಪ್ರಾಕ್ಟೀಸ್ ಮಾಡ್ಬೇಕು. ಬನ್ನಿ ಬೇಗ ಅಜ್ಜಿ. ಅಜ್ಜಿ ಹ್ಮ್ ಸರಿ.
ನೋಡಕ್ಕಾಗಬೇಕಲ್ಲ.
ಇದು ಗಾಯ್ಸ್ ಏನಂತ ಅಂದ್ರೆ ಟಾಪಿಕ್ಕು, ಈಗ ಈ ಸಾಂಗ್ ಇದೆಯಲ್ಲ, ಅಜ್ಜಿ ಮೊಮ್ಮಗಳದು, ಇದು ಶ್ರುತಿ ಸಾಂಗ್ ಇದೆಯಲ್ಲ, ಆ ಸಾಂಗಿಗೆ ಮಾಡ್ಬೇಕು ಅಂತ.
ಆಗಲ್ಲ,
ಆಕ್ಚುಲಿ ಮೊಮ್ಮಗಳದು ಕ್ಯಾರೆಕ್ಟರ್ ನನ್ನ ಮಗಂಗ್ ಮಾಡು ಅಂದ್ರೆ ಮಾಡಲ್ಲ ಅಂತಿದ್ದಾನೆ.
ದೊಡ್ಡವ್ರು ಬೇಕು.
ಫ್ರಾಕ್ ಹಾಕ್ಸೋಣ ಅಂತ ಇದೀವಿ, ಆದ್ರೆ ಅವ್ನ್ ಫ್ರಾಕ್ ಹಾಕೊಳ್ಳಲ್ಲ ಅಂತ ಹಠ ಮಾಡ್ತಿದ್ದಾನೆ.
ದೊಡ್ಡವ್ರು
ನೋಡೋಣ ಹಾಕೊಳ್ತಾನ ಇಲ್ವಾ, ಯಾವ ತರ ಬರುತ್ತೆ ರೀಲ್ಸ್ ನೋಡೋಣ. ಹೇಗ ಅನ್ಸ್ತಿದೆ ಫಸ್ಟ್ ಟೈಮ್ ಡ್ಯಾನ್ಸ್ ಮಾಡ್ತಾ? ಎಷ್ಟು ಆಡಿದೀರಾ ಡ್ಯಾನ್ಸ್ ಯಾವಾಗ್ಲೂ ಯಾವಾಗ್ಲಾದ್ರೂ?
ಇಲ್ಲ, ಇದೆ ಫಸ್ಟ್.
ಇದೇ ಫಸ್ಟಾ? ಹೇಗಿದೆ ಎಕ್ಸ್ಪೀರಿಯನ್ಸು, ಹೇಗನ್ಸ್ತಿದೆ?
ಖುಷಿ ಆಗ್ತಾ ಇದೆ, ಭಾರಿ ಹೆಮ್ಮೆ ಅಂತ ಇದೆ ನನ್ನ ಮೊಮ್ಮಕ್ಕಳು ಮಾಡಿಸ್ತಾವ್ರೆ ಅಂತ.
ಹೌದಾ? ಓಕೆ
ಹೆಮ್ಮೆ
ಓಕೆ ಮಾಡೋಣ. ಅನ್ಸ್ತಾ ಇದೆ ಚಿಂಟು, ಅಜ್ಜಿ ಜೊತೆ ಡ್ಯಾನ್ಸ್ ಆಡ್ತಾ ಇದೀಯಾ
ಖುಷಿ ಆಗ್ತಿದೆ.
ಮತ್ತೆ?
ತುಂಬಾ ದಿನ ಆದ್ಮೇಲೆ ಅಜ್ಜಿ ನಮ್ಮ ಮನೆಗೆ ಬಂದಿದ್ದಾರೆ.
ಹ್ಮ್
ಯಾವಾಗ್ಲೂ ಅಜ್ಜಿ ಬೇಜಾರಾಗಿರ್ತಿದ್ರು, ಸೊ ಸ್ವಲ್ಪ ಖುಷಿ ತರ್ಸೋಣ ಅಂತ ನಾನು ನಮ್ಮ ಅಕ್ಕ ಎಲ್ಲ ಸೇರಿ ಪ್ಲಾನ್ ಮಾಡ್ತಿದ್ವಿ.
ಓಕೆ, ಚೆನ್ನಾಗಿ ಬರ್ಲಿ ರೀಲ್ಸ್, ನೋಡೋಣ. ಮಗಂಗೆ ಫ್ರಾಕ್ ಹಾಕೊಳ್ಳೋ ನೀನು, ಮೊಮ್ಮಗಳು ಕ್ಯಾರೆಕ್ಟರ್ ಮಾಡ್ಬೇಕು, ಮರಿ ಮೊಮ್ಮಗಳು ಕ್ಯಾರೆಕ್ಟರ್ ಮಾಡ್ಬೇಕಂತೆ ನೀನು, ಅಮ್ಮಮ್ಮನ ಆಸೆ.
ಇಲ್ಲ. ರೀನಾ ಹೋಗ್ರಿ.
ಜಸ್ಟ್ ಒನ್
ಜಸ್ಟ್ ಒಂದು ಆಕ್ಟ್ ಅಷ್ಟೇ ಅಮ್ಮು.
ತಿಂಗಲ್ವಾ?
ನೋಡಿ ಗಾಯ್ಸ್, ಅವನಿಗೆ ಫ್ರಾಕ್ ಹಾಕ್ಸೋಣ ಅಂದ್ರೆ ಅವನು ಹಾಕೊಳ್ಳಲ್ಲ ಅಂತ ಇದ್ದಾನೆ. ಟೂ ಬಿಟ್ಬಿಡ್ತೀನಿ ನಿನ್ ಜೊತೆ.
ದುಡ್ಡು.
ಅಮ್ಮ ರೆಡಿ ಆಗಿದ್ದಾರೆ. ರೆಡಿನಮ್ಮ ರೀಲ್ಸ್ಗೆ ಅಮ್ಮನ ಜೊತೆ ಮಾಡೋದಕ್ಕೆ? ಹೇಗ ಅನ್ಸ್ತಿದೆ? ಹೇಗನ್ಸ್ತಿದೆ ಅಮ್ಮನ ಜೊತೆ ಆಡೋದಕ್ಕೆ?
ಖುಷಿ ಆಗ್ತಿದೆ,
ನಿನಗೆ ಹೇಗ ಅನ್ಸ್ತಿದೆ ಮಗಳ ಜೊತೆ ಆಡೋದಕ್ಕೆ? ಮಗಳು, ಮೊಮ್ಮಗಳು, ಮರಿ ಮಗ, ಮೊಮ್ಮಗ.
ಖುಷಿ ಆಯ್ತಾ ಇದೆ, ಖುಷಿ ಆಯ್ತಾ ಇದೆ.
ಹೌದಾ, ಖುಷಿ ಪಡು.
ಪಾ ಇವ್ರನ್ನ ರೆಡಿ ಮಾಡ್ಸಕ್ಕೆ ಎಷ್ಟು ಕಷ್ಟ ಗೊತ್ತಾ ಗಾಯ್ಸ್? ರೀಲ್ಸ್ಗೋಸ್ಕರ ನಮ್ ಕಷ್ಟ ಯಾಕೆ ಬೇಕು ಹೇಳಿ.
ಫೈನಲಿ ರೆಡಿ ಎಲ್ಲ ಮಾಡಿಸಿ ಪ್ರಾಕ್ಟೀಸ್ ಕೊಟ್ಟು ಯಾವ ಥರ ಬಂತು ಅಂತ ನೋಡಿ ಗಾಯ್ಸ್. ಸ್ವಲ್ಪ ಜಲಕ್ಕಲ್ಲಿ ತೋರಿಸ್ತೀವಿ. ಈ ಥರ ಬಂತು. ಆ್ಯಕ್ಚುಲಿ ಅವ್ರು ಇಷ್ಟಪಟ್ಟಂಗೆ ಬಂತು. ನಮ್ಮಮ್ಮ ಮತ್ತು ಅಜ್ಜಿ ಆಸೆ ಪಟ್ಟಿದ್ರು. ಈ ಥರ ಬಂತು ನೋಡಿ, ಚೆನ್ನಾಗಿದೆಯಾ ಅಂತ. ಈ ಸಾಂಗಿಗೆ ಮುಗೀತು, ಚೆನ್ನಾಗಿ ಬಂತು. ಆ್ಯಂಡ್ ರೆಡಿ ಆಗಿದ್ವಲ್ಲ ಅಂದ್ಬಿಟ್ಟು ನಾನು ನಮ್ಮಮ್ಮನೂ ಒಂದು ಸ್ಟೆಪ್ ಹಾಕೋಣ ಅಂತ ಅಂದ್ಬಿಟ್ಟು ರವಿಚಂದ್ರನ್ ಸಾಂಗಿಗೆ, ಮಾಂಗಲ್ಯ ತಂತು ನಾನೇನ ಮೂವಿ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ವಿ. ಈ ಥರ ಬಂತು ಅದನ್ನು ಕೂಡ. ಸೊ ನನ್ನ ಈ ರೀಲ್ಸ್ಗಳನ್ನ ನೋಡಬೇಕಂತ ಅಂದರೆ ನೀವು ಇನ್ಸ್ಟಾದಲ್ಲೇ ನೋಡ್ಬೋದು. ಆ್ಯಂಡ್ ನಮ್ಮ ಅಜ್ಜಿಗಂತೂ ರಗಡ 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 ಅಂತ ರಗಡ ಸಾಂಗ್. ಅವ್ರ ಪಾಪ ನಾಚ್ಕೊಂಡು ನಾನು ಬರಲ್ಲ ಬರಲ್ಲ ಅಂದರೂ ಬಿಡಲಿಲ್ಲ, ಈ ಸಾಂಗ್ ಮಾಡ್ಬೇಕು. ಪಾಪ ಅವ್ರು ಆ್ಯಕ್ಚುಲಿ ಆ ಸಾಂಗಿಗೆ ರೆಡಿ ಆಗಿದ್ರು. ನಾವಿಲ್ಲ, ಇದು ಮಾಡಬೇಕು, ಬನ್ನಿ ಚೆನ್ನಾಗಿ ರೆಡಿ ಆಗಿದ್ದೀರಾ, ಇನ್ನು ಎಷ್ಟು ದಿವಸ ಆದ್ಮೇಲೆ ಸಿಗ್ತೀರಾ ಅಂದ್ಬಿಟ್ಟು ಇಷ್ಟು ಡ್ಯಾನ್ಸಿಂಗ್ ಎಲ್ಲ ಮಾಡಿಸಿದ್ವಿ ಪಾಪ. ಅಯ್ಯೋ ಅನ್ನೋದು ಗೋಳು ಇಕ್ಕೊಂಬಿಟ್ವಿ ನಮ್ಮಮ್ಮನ್ನ ಮತ್ತು ನಮ್ಮ ಅಜ್ಜಿನ. ನೋಡೋಣ ಇನ್ನು ಯಾವಾಗ ಸಿಗ್ತಾರ ನೋಡಿ. ಈ ಥರ ಬಂತು ಫೈನಲ್ಲು. ನಮ್ಮ ಈ ಫುಲ್ ರೀಲ್ಸ್ ಸಾಂಗ್ಸ್ ಡ್ಯಾನ್ಸ್ನ ನೋಡ್ಬೇಕಂತ ಅಂದರೆ ನನ್ನ ಇನ್ಸ್ಟಾದಲ್ಲೂ ಇದೆ, Priya double one two one Shri ಅಂತ ಬರುತ್ತೆ. ಆ್ಯಂಡ್ ಶಾರ್ಟ್ಸ್, ಯೂಟ್ಯೂಬ್ ಶಾರ್ಟ್ಸ್ಗಳು ಶಾರ್ಟ್ಸ್ಗಳಲ್ಲೂ ಕೂಡ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಆಗಿ. Thank you.
Hello guys, vlogs ಮುಗಿಸುವಂಥ ಸಮಯ ಕೂಡ ಬಂತು. ಇವತ್ತಿನ ರೀಲ್ಸ್ ಆ್ಯಂಡ್ ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿತ್ತು ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತನೂ ನಾನು ಭಾವಿಸ್ತೀನಿ. ಆ್ಯಂಡ್ ನಾನು ಕೇಳಿದಂಥ ಕ್ವಶನ್ನು, ದೀಪ ದಾರಿ ತಪ್ಪಿ ಹೋದರೆ ಅವಳನ್ನ ಏನಂತ ಕರೀತಾರೆ ಅಂತ. ಅದು ಸಿಂಪಲ್, ದಾರಿ ದೀಪ ಅಷ್ಟೇ. ದೀಪ ದಾರಿ ತಪ್ಪೋಗಿರ್ತಾಳೆ, ಹಾಗಾಗಿ ದಾರಿ ದೀಪ ಹಾಕ್ತಾಳೆ. ಆ್ಯಂಡ್ ಈ ಮತ್ತಷ್ಟು silly questions, funny questions and entertainment ಬೇಕು ಅಂದರೆ ನನ್ನ ಪೇಜ್ ನನ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮತ್ತೆ ಸಿಗುವ. Bye, good night, sweet dream.